ಹಾಯ್ ಫ್ರೆಂಡ್ಸ್, ಇವತ್ತು ಚಿರೋಟಿ ಮಾಡಿದ್ದೀನಿ. ತುಂಬಾ ಸುಲಭ, ಮನೇಲೇ ಈಸಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಸ್ವೀಟ್ ಇಷ್ಟ ಇರಲ್ವ, ತುಂಬ ಸ್ವೀಟು, ಇದು ಕಮ್ಮಿ ಸ್ವೀಟ್ ಇರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ, ಬೇಗನೆ ಮಾಡ್ಕೋಬೋದು, ಈಸಿಯಾಗಿರುತ್ತೆ, ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಬನ್ನಿ ಮಾಡೋ ಮೆಥಡ್ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಚಿರೋಟಿ ಮಾಡೋದಕ್ಕೆ ಚಿರೋಟಿ ತೊಗೊಂಡಿದ್ದೀನಿ ಒಂದು ಬೌಲು, ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಚಿರೋಟಿಗಿನ್ನ ಕಮ್ಮಿ ಇರಬೇಕು, ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಇದು ಸಕ್ಕರೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಸ್ವಲ್ಪ, ಮತ್ತು ತುಪ್ಪ. ಅಕ್ಕಿ ಹಿಟ್ಟು ಮತ್ತು ತುಪ್ಪ ಸಾಟಿ ಮಾಡ್ಕೊಳ್ಳೋದಕ್ಕೆ, ಅದು ಮಿಕ್ಸ್ ಮಾಡಿ ಒಂದು ಪೇಸ್ಟ್ ಥರ ಮಾಡ್ಕೊಳ್ಳೋದಕ್ಕೆ ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಚಿರೋಟಿ ಹಾಕ್ತಾಯಿದ್ದೀನಿ. ಈಗ ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಎರಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಿರೋಟಿ ಮೈದಾ ನೀಟಾಗಿ ಮಿಕ್ಸ್ ಆಗಬೇಕು. ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಮತ್ತು ಎಲ್ಲರಿಗೂ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ಈಗ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಒಂದು 3 ಸ್ಪೂನಷ್ಟು ತುಪ್ಪ. ಮೈದಾ ಹಿಟ್ಟು ಚಿರೋಟಿ ಜೊತೆ ನೀಟಾಗಿ ಮಿಕ್ಸ್ ಆಗಬೇಕು. ಫ್ರೆಂಡ್ಸ್, ನಾವು ಮಿಕ್ಸ್ ಮಾಡಿದ್ರೆ ಉಂಡೆ ಥರ ಹಾಕಬೇಕು, ಕಟ್ಟಿದ್ರೆ ಈ ಥರ ಇರಬೇಕು. ನೋಡಿ, ಕರೆಕ್ಟ್ ಆಗಿದೆ, ಸಾಕು. ತುಪ್ಪನೂ ತುಂಬ ಹಾಕ್ಬಾರ್ದು, ಈ ಥರ ಉಂಡೆ ಬರಬೇಕು. ನೀಟಾಗಿ ಮಿಕ್ಸ್ ಮಾಡಬೇಕಷ್ಟೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಫ್ರೆಂಡ್ಸ್, ಚಪಾತಿ ಹಿಟ್ಟಿರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕು. ತುಂಬ ತೆಳುವು ಕಲಿಸ್ಕೋಬಾರ್ದು, ತುಂಬ ಗಟ್ಟಿನೂ ಕಲಿಸ್ಕೋಬಾರ್ದು, ಮೀಡಿಯಮ್ ಹದದಲ್ಲಿರಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು ನೀರು, ಒಟ್ಟಿಗೆ ಹಾಕೋಬಾರ್ದು. ಫ್ರೆಂಡ್ಸ್, ಇದು ಕಲಿಸ್ತಾ ಕಲಿಸ್ತಾ ಚೆನ್ನಾಗಿ ನಾದ್ಕೋಬೇಕು. ಒಂದು 3ರಿಂದ 4 ನಿಮಿಷ ಅದು ಚೆನ್ನಾಗಿ ನಾದಬೇಕು. ನೋಡಿ, ನಾನು ನಾದಿದ್ದೀನಿ, ಚೆನ್ನಾಗಿ ಗಟ್ಟಿ ಇದೆ, ಚಪಾತಿ ಹಿಟ್ಟಿಗಿನ ಗಟ್ಟಿ ಇದೆ. ಫ್ರೆಂಡ್ಸ್, ಇದನ್ನು ಒಂದು ಒದ್ದೆ ಬಟ್ಟೆಯಲ್ಲಿ ನಾವು ಮುಚ್ಚಿ ಇಡಬೇಕು ಒಂದು ಅರ್ಧ ಗಂಟೆ ಆದ್ರೂ. ಏಕೆಂದರೆ ಇದು ಹಿಟ್ಟು ಒಣಗಕ್ಕೆ ಬಿಡಬಾರ್ದು. ಒಂದು ಬಟ್ಟೆ ಹಾಕಿ ಇಡ್ತಾಯಿದ್ದೀನಿ ಅರ್ಧ ಗಂಟೆ. ಅದು ಬಟ್ಟೆನ ನೆನೆಸಿದ್ದೀನಿ, ಹಿಂಡ್ಬಿಟ್ಟು ಹಾಕ್ತಾಯಿದ್ದೀನಿ. ಅಷ್ಟರಲ್ಲಿ ನಾವು ಅಕ್ಕಿ ಹಿಟ್ಟು ತುಪ್ಪ ಹಾಕಿ ಸಾಟಿ ಮಾಡ್ಕೊಳ್ಳೋಣ. ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ ಅಕ್ಕಿ ಹಿಟ್ಟು, ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಒಂದೆರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಫಸ್ಟು, ಆಮೇಲೆ ನೋಡಿ ಹಾಕ್ಕೊಳ್ಳೋಣ. ಇದು ಪೇಸ್ಟ್ ಇರುತ್ತಲ್ಲ ಆ ಟೈಪ್ ಅಥವಾ ಕ್ರೀಮ್ ಟೈಪ್ ಆಗಬೇಕು. ಇದು ಸಾಟಿ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ತುಪ್ಪ ಎರಡು ಮಿಕ್ಸ್ ಮಾಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಏಕೆಂದರೆ ತುಪ್ಪನೇ ಅಂದರೆ ತುಂಬ ಜಾಸ್ತಿ ಬೇಕಾಗುತ್ತೆ. ಎಣ್ಣೆನೇ ಯೂಸ್ ಮಾಡ್ಬೋದು, ಅಡುಗೆ ಎಣ್ಣೆನ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಒಂದು ಪೇಸ್ಟ್ ಟೈಪ್ ಆಗಬೇಕು. ಆವಾಗ ನಾವು ಚಪಾತಿ ಮಾಡ್ತೀವಲ್ಲ, ಅದು ಚಪಾತಿ ಮೇಲೆ ಹಚ್ಚೋದಕ್ಕೆ ಇದು ಸಾಟಿ ಮಾಡ್ಕೊಳ್ತಾ ಇರೋದು, ಈಸಿಯಾಗಿ ಹಚ್ಚೋದಕ್ಕಾಗುತ್ತೆ ಅಂತ ಈ ಥರ ಮಾಡ್ಕೋಬೇಕು. ಫ್ರೆಂಡ್ಸ್, ಗಟ್ಟಿ ಇದೆ, ನಾನು ಎಣ್ಣೆ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿಕೊಂಡು ಎಣ್ಣೆ ತುಪ್ಪ ಎರಡು ಅಡ್ಜಸ್ಟ್ ಮಾಡಿಕೊಂಡು ಒಂದು ಪೇಸ್ಟ್ ಟೈಪು ಮಾಡ್ಕೊಳ್ಳೋಣ. ನೋಡಿ, ಆಗಿದೆ ಫ್ರೆಂಡ್ಸ್, ಆಗಿದೆ. ಒಂದು ಸೈಡ್ಗೆ ಇಟ್ಕೊಳ್ತೀನಿ. ಇಲ್ಲಿ ಚಿರೋಟಿ ಹಿಟ್ಟು ಎಲ್ಲ ಚೆನ್ನಾಗಿ ನೆಂದಿದೆ, ಅರ್ಧ ಗಂಟೆ ಆಗಿದೆ. ನೋಡಿ, ಮತ್ತೆ ನಾದ್ಕೋಬೇಕಿದು.
ಒಂದು 2 ನಿಮಿಷ ಅದು ಚೆನ್ನಾಗಿ ನಾದಬೇಕು. ಚೆನ್ನಾಗಿ ಗರಿ ಗರಿಯಾಗಿ ಪೂರಿ ಬರುತ್ತೆ, ಆವಾಗಲೇ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಚಪಾತಿ ಮಾಡ್ಕೊತೀವಲ್ಲ, ಆ ಸೈಜಲ್ಲಿ ಉಂಡೆಗಳು ಮಾಡಿ ಇಟ್ಕೊತಾ ಇದ್ದೀನಿ. 6 ಚಪಾತಿನ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. 6 ಮಾಡ್ಕೋಬೋದು, 4 ಲೇಯರ್ಸ್ ಆಗಿ ಮಾಡ್ಕೋಬೋದು. 6 ಮಾಡಿಕೊಂಡ್ರೆ ಲೇಯರ್ಸು ಚೆನ್ನಾಗಿ ಬರುತ್ತೆ. ಇಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. 6 ಚಪಾತಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಉಂಡೆಗಳ್ನ ಚಪಾತಿ ಮಾಡೋದಕ್ಕೆ. ಈಗ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ನಾವು ಚಪಾತಿ ತಿಕ್ನೆಸ್ಸಲ್ಲಿ ನಾವು ಲಟ್ಟಿಸ್ಕೋಬೇಕು. ತೆಳುವಾಗಿದೆ, ಟೇಸ್ಟು ಚೆನ್ನಾಗಿರುತ್ತೆ, ಗರಿ ಗರಿಯಾಗಿ ಬರುತ್ತೆ. ನೋಡಿ, ಸ್ವಲ್ಪ ಗಟ್ಟಿ ಇತ್ತು ಸಾಟಿ, ನಾನು ಸ್ವಲ್ಪ ಎಣ್ಣೆ ಹಾಕಿ ಅಡ್ಜಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಚಪಾತಿ ಮೇಲೆ ನಾವೆಲ್ಲ ಸ್ಪ್ರೆಡ್ ಮಾಡ್ಕೋಬೇಕು ನೀಟಾಗಿ, ಎಲ್ಲ ಕಡೆಯೂ ಹಚ್ಕೋಬೇಕು ಫ್ರೆಂಡ್ಸ್. ಇದೇ ಥರ 6 ಚಪಾತಿಗೂ ನಾನು ಈ ಥರ ಸಾಟಿ ಹಚ್ಕೊಂಡು ರೆಡಿ ಮಾಡಿ ಇಟ್ಕೊಳ್ತೀನಿ. ಇದನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ, ಏಕೆಂದರೆ 6 ಚಪಾತಿನೂ ಲಟ್ಟಿಸ್ಕೋಬೇಕು. ಇದೇ ಥರ ನಾವೆಲ್ಲ ಕಡೆಯೂ ಅಕ್ಕಿ ಹಿಟ್ಟು ತುಪ್ಪ ಸಾಟಿ ಮಾಡಿ ಇಟ್ಕೊಂಡಿದ್ವಲ್ಲ, ಹಚ್ಚಬೇಕು. ನೋಡಿ, ಮತ್ತೊಂದು ಮಾಡಿದ್ದೀನಿ, ಅದಕ್ಕೂ ಹಚ್ಚುತ್ತಾ ಇದ್ದೀನಿ. ಇದೇ ರೀತಿ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಆ ಚಪಾತಿನೂ ಅಷ್ಟೇ ಹಾಕಬೇಕಾದ್ರೆ ಕರೆಕ್ಟ್ ಹಾಕಬೇಕು, ಲೆವೆಲ್ಲಾಗಿ, ಆ ಕಡೆ ಈ ಕಡೆ ಹೋಗಬಾರ್ದು, ನೀಟಾಗಿ. ಅದಕ್ಕೆ ಒಂದೇ ಸೈಜಲ್ಲಿ ನಾವು ಲಟ್ಟಿಸ್ಕೋಬೇಕು ಫ್ರೆಂಡ್ಸ್. ಇಲ್ಲಿ 6 ಚಪಾತಿನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲದಕ್ಕೂ ಸಾಟಿ ಹಚ್ಚಿ. ಈಗ ರೋಲ್ ಮಾಡ್ಕೊಳ್ಳೋಣ. ಆ ಫ್ರೆಂಡ್ಸ್, ರೋಲ್ ಮಾಡಬೇಕು ಅಷ್ಟೇ ಟೈಟಾಗಿ ಮಾಡ್ಕೋಬೇಕು, ಇಲ್ಲಾಂದರೆ ನಾವು ಎಣ್ಣೆಗೆ ಹಾಕ್ಬೇಕಾದ್ರೆ ಅದು ಬಿಟ್ಕೊಂಡ್ಬಿಡುತ್ತೆ ಎಲ್ಲ. ಟೈಟಾಗಿ ರೋಲ್ ಮಾಡ್ಕೋಬೇಕಾಗುತ್ತೆ. ನಾವೆಷ್ಟು ಟೈಟಾಗಿ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ, ಬಿಟ್ಕೊಳ್ಳಲ್ಲ ಎಣ್ಣೆಲಿ ಹಾಕಿದ್ರೆ, ನೀಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಅದು ಬಿಟ್ಕೊಂಡ್ಬಿಡುತ್ತೆ, ಕರಿಯೋದಕ್ಕೂ ಆಗೋದಿಲ್ಲ ಎಣ್ಣೆಯಲ್ಲಿ. ನೋಡಿ, ಆಗಿದೆ. ಈಗ ಕಟ್ ಮಾಡ್ಕೊಳ್ಳೋಣ. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು, ಪೂರಿ ಸೈಜ್ ಇರಬೇಕಷ್ಟೇ. ಅದು ಒಂದು ಲಟ್ಟಿಸಿದ್ರೆ ಪೂರಿ ಅಗಲ ಬರಬೇಕು, ಆ ಸೈಜಲ್ಲಿ ಇರಬೇಕು. ತುಂಬ ದಪ್ಪನೂ ಬೇಡ, ತುಂಬ ಚಿಕ್ಕದಾಗೂ ಬೇಡ. ನೋಡಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಲೇಯರ್ಸು ಚೆನ್ನಾಗಿ ಕಾಣಿಸ್ತಾ ಇದೆ. ಅದಕ್ಕೆ 6 ಚಪಾತಿ ಮಾಡಿಕೊಂಡ್ರೆ ಲೇಯರ್ಸು ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಈಗ ಲಟ್ಟಿಸ್ಕೊಳ್ಳೋಣ. ನೋಡಿ, ಆ ಲೇಯರ್ಸು ಮೇಲೆ ಬರೋಂಗೆ ಲಟ್ಟಿಸ್ಕೋಬೇಕು, ಮೇಲೆ ಇಟ್ಕೋಬೇಕು ಆ ಲೇಯರ್ಸು, ಅದು ಕಾಣಿಸೋಗೆ. ಫ್ರೆಂಡ್ಸ್, ಪೂರಿ ಅಗಲ ಲಟ್ಟಿಸ್ಕೊಂಡ್ರೆ ಸಾಕು, ತುಂಬ ತೆಳುವಾಗೂ ಬೇಡ, ದಪ್ಪ ಆಗೋ ಬೇಡ, ಈ ತಿಕ್ನೆಸ್ ಸಾಕು. ನೋಡಿ, ಇಷ್ಟಿದೆ ಸಾಕು. ಫ್ರೆಂಡ್ಸ್, ಎಲ್ಲನೂ ಇದೇ ಥರ ಲಟ್ಟಿಸ್ಬಿಟ್ಟು ನಾನು ಇಟ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟ್ಗೆ ಹಾಕ್ಕೊಂಡ್ರೆ ಈಸಿಯಾಗಿ ಆಮೇಲೆ ಕರಿಬೋದು. ಎಲ್ಲನೂ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಎಣ್ಣೆನೂ ಕಾದಿದೆ. ಮೀಡಿಯಮ್ ಫ್ಲೇಮ್ ಇರಬೇಕು, ತುಂಬ ಹೊಗೆ ಹಾಡೋ ಥರ ಎಣ್ಣೆ ಕಾಯಿಸ್ಬಾರ್ದು, ಮೇಲೆ ಬರುತ್ತೆ ಅದು. ನೋಡಿ, ಮೇಲೆ ಬಂದಮೇಲೆ ಬಿಸಿ ಎಣ್ಣೆನ ಮೇಲೆ ಹಾಕ್ತಾ ಇರಬೇಕು ಫ್ರೆಂಡ್ಸ್. ಹಾಕ್ತಾಯಿದ್ದೆ ಲೇಯರ್ಸ್ ಎಲ್ಲ ಒಳಗಡೆ ಇರುತ್ತಲ್ಲ, ಬೇಯ್ತಾ ಇರುತ್ತೆ ಒಳಗಡೆ ಎಲ್ಲ, ಇಲ್ಲಾಂದರೆ ಮೇಲೇ ಕಲರ್ ಬಂದುಬಿಡುತ್ತೆ. ಎರಡು ಸೈಡನ್ನು ನಾವು ಎಣ್ಣೆ ಹಾಕಿ ಬೇಯಿಸ್ಕೋಬೇಕು.
ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ ನೋಡಿ. ಅಲ್ಲಿ ಲೇಯರ್ಸ್ ಎಲ್ಲ ಕಾಣಿಸ್ತಾ ಇದೆ. ಎಣ್ಣೆ ಹಾಕ್ತಾನೆ ಇರಬೇಕು, ಬಿಸಿ ಎಣ್ಣೆ. ನೋಡಿ, ಎರಡು ಸೈಡು ಆಗಬೇಕು. ಮತ್ತು ಕಲರು ಅಷ್ಟೇ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಬೇಗನೆ ಆಗುತ್ತೆ. ಮೀಡಿಯಮ್ ಫ್ಲೇಮ್ ಇರಬೇಕು. ಹೈ ಫ್ಲೇಮ್ ಇಟ್ಕೊಂಡ್ರೆ ಮೇಲೆ ಕಲರ್ ಬಂದುಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ. ನೋಡಿ, ಗೊತ್ತಾಗ್ತಾ ಇದೆ, ಲೇಯರ್ಸ್ ಎಲ್ಲ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಆಗಿದೆ ನೋಡಿ, ಇಷ್ಟು ಕಲರ್ ಬರಬೇಕು. ಆ ಲೇಯರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ. ಎಲ್ಲ ಇದೇ ರೀತಿ ಕರೆದು ಒಂದು ಪ್ಲೇಟ್ಗೆ ಇಟ್ಕೊಳ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ಇಲ್ಲೆಲ್ಲ ಪೂರಿನೂ ಕರೆದು ಇಟ್ಕೊಂಡಿದ್ದೀನಿ ಒಂದು ಪ್ಲೇಟಿಗೆ. ಸಕ್ಕರೆ ಪೌಡ್ರು ಮಾಡಿಕೊಂಡಿದ್ನಲ್ಲ, ಅದನ್ನು ಎಲ್ಲ ಕಡೆಯೂ ಹಾಕ್ತಾಯಿದ್ದೀನಿ. ಎರಡು ಸೈಡು ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ, ಸ್ವೀಟು ಕಮ್ಮಿ ಇರುತ್ತೆ. ಫ್ರೆಂಡ್ಸ್, ನಿಮಗೆ ರೆಸಿಪಿ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.